ನ್ಯಾಯ ಒಂದು ಪೇಪರ್ ನೋಡ ಹತ್ರ ಹೋಗಿದ್ದಾರೆ ನ್ಯಾಯ ಸಿಕ್ತು ಅಂತ ಯಾವುದೋ ಒಂದು ಅಪರಿಚಿತ ಮನೆಯವರು ತಂಪತ್ತಲ್ಲಿ ನಮ್ಮ ನೆನೆಸ್ಕತ್ತಾರೆ ಅದು ನಮಗೆ ದೊಡ್ಡ ದೊಡ್ಡ ಸನ್ಮಾನ ದೊಡ್ಡ ಪ್ರಶಸ್ತಿ ಅಂದ್ರೆ ಅದು ನಮಗೆ ಪತ್ರಿಕಾ ಧರ್ಮ ಸತ್ಯ ಹೇಳಬೇಕು ಮತ್ತು ಬಹಳ ಜೋರಾಗಿ ಸತ್ಯ ಹೇಳಬೇಕು ಜನಸಾಮಾನ್ಯರ ತೊಂದರೆಗಳನ್ನ ಸಮಸ್ಯೆಗಳನ್ನ ವಿಧಾನಸೌಧಕ್ಕೆ ಹೇಳುವಂತ ಹೇಳಬಹುದು ಯಾರು ಯೂಟ್ಯೂಬ್ ನಲ್ಲಿ ಮಾಡ್ತಿದ್ದಾರೆ ಏಕೈಕ ಕಾರಣಕ್ಕಾಗಿ ನಕಲಿ ಪತ್ರಕರ್ತರು ಅನ್ನೋದು ಬೇಡ ಅನ್ನೋದು ಯಾವಾಗಲೂ ಆತ್ಮ ಸಾಕ್ಷಿಗೆ ವಿಷಯ ಇಲ್ಲೂ ಭ್ರಷ್ಟರು ಲುಚ್ಛಗಳು ಲೋಪರಗಳು ಇದ್ದಾರೆ ಸಮಾಜದಲ್ಲಿರುವ ರೀತಿಯಲ್ಲಿ ಇಲ್ಲೂ ಇದ್ದಾರೆ ನಗರದ ಶ್ರೀ ಶೂನ್ಯ ಸಂಪಾದನಾ ಮಠದಲ್ಲಿ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆದ ಶರಣ ಸಂಸ್ಕೃತಿ ಹತ್ತೊಂಬತ್ತನೆಯ ಉತ್ಸವದ ಎರಡನೆಯ ದಿನವಾದ ಇಂದು ಪತ್ರಕರ್ತರ ಸಮಾವೇಶ ಮತ್ತು ಕಾಯಕ ಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಸುವರ್ಣ ಚಾನೆಲ್ ಸಂಸ್ಥಾಪಕ ಅಜಿತ ಹನುಮಕ್ಕನವರ ಹಾಗೂ ವಿವಿಧ ಗಣ್ಯ ಮಾನ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಉತ್ಸವಕ್ಕೆ ಚಾಲನೆ ನೀಡಿದರು ಸನ್ಮಾನ ಸ್ವೀಕರಿಸಿ ಅಜಿತ ಹನುಮಕ್ಕನವರ ಇವರು ಎಷ್ಟು ಸಾಧ್ಯವೋ ಹೆಚ್ಚು ಜನರಿಗೆ ವಿಧಾನಸೌಧದಲ್ಲಿನ ಜನಪ್ರತಿನಿಧಿಗಳಿಗೆ ತಲುಪಿಸುವಂತಿರಬೇಕು ಉದ್ಯಮ ಮಾತಿನಲ್ಲಿ ಮಾತ್ರ ನಾಲ್ಕನೆಯ ಅಂಗ ಆದರೆ ಪತ್ರಕರ್ತರಿಗೆ ಸಿಗಬೇಕಾದ ಗೌರವ ಮಾನ್ಯತೆ ಇಲ್ಲಿಯವರೆಗೂ ಸಿಕ್ಕಿಲ್ಲ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು ಅದರ ಜೊತೆಯಲ್ಲಿ ದೊಡ್ಡ ದೊಡ್ಡ ಚಾನೆಲ್ನಲ್ಲಿರುವಾಗ ಯಾರೋ ಯೂಟ್ಯೂಬ್ನಲ್ಲಿ ಏನೋ ಮಾಡ್ತಾರೆ ಎಂದು ಅವರನ್ನ ನಕಲಿ ಪತ್ರಕರ್ತರೆಂದು ಅನ್ನೋದು ಸರಿಯಲ್ಲ ಅದು ಪತ್ರಕರ್ತರ ಆತ್ಮಸಾಕ್ಷಿಯ ಮೇಲಿರುತ್ತೆ ಎಲ್ಲ ಸಮಾಜದಲ್ಲಿರುವಂತೆ ನಮ್ಮಲ್ಲಿಯೂ ಕೂಡ ದೊಡ್ಡ ದೊಡ್ಡ ಭ್ರಷ್ಟರು ಇದ್ದಾರೆ ಅವರನ್ನು ತಡೆಗಟ್ಟುವ ಕೆಲಸ ಮಾಡಬೇಕಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿ ಬೇರೆ ಬೇರೆ ವರ್ಗಗಳಿಗೆ ಶರಣ ಸಂಸ್ಕೃತಿ ಮೂಲಕ ಪ್ರಶ್ನಿಸುವ ವೇದಿಕೆ ಮಾಡಿಕೊಟ್ಟ ಶ್ರೀಗಳಿಗೆ ಕೃತಜ್ಞತೆ ಸಲ್ಲಿಸಿದ್ದರು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹಲವು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸುತ್ತಿರುವ ಪತ್ರಕರ್ತರಿಗೆ ಕಾಯಕ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಿದರು ಇನ್ನು ವೇದಿಕೆ ಮೇಲೆ ಈ ಸಂದರ್ಭದಲ್ಲಿ ಬಟಕುರ್ಕಿ ಶ್ರೀಗಳು ಬಯಲಹೊಂಗಲ ಶಾಸಕ ಮಹಾಂತೇಶ ಕೌಚಲಗಿ ಮತ್ತು ಮುಖ್ಯ ಅತಿಥಿಗಳು ಸೇರಿದಂತೆ ಇನ್ನುಳಿದ ಪತ್ರಕರ್ತರು ಗಣ್ಯಮಾನ್ಯರು ಈ ಉತ್ಸವದಲ್ಲಿ ಭಾಗಿಯಾಗಿದ್ದರು ಇಲ್ಲೂ ಭ್ರಷ್ಟರು ಲುಚ್ಛಗಳು ಲೋಪರಗಳು ಇದ್ದಾರೆ ಇರುವ ರೀತಿಯಲ್ಲಿ ಇಲ್ಲೂ ಇದ್ದಾರೆ ಸಮಾಜದಲ್ಲಿ ಪತ್ರಕರ್ತರು ಯಾರು ಮೇಲಿಂದ ಹೊರಗೆ ಬಿದ್ದಿಲ್ಲ ಸಮಾಜ ಪತ್ರಕರ್ತರಾಗಿದ್ದಾರೆ ಎಲ್ಲಾ ಕ್ಷೇತ್ರದಲ್ಲಿಯೂ ಬೇರೆ ಬೇರೆ ರೀತಿಯ ಜನ ಇಲ್ವಾ ಪತ್ರಿಕೋದ್ಯಮದಲ್ಲೂ ಬೇರೆ ಬೇರೆ ರೀತಿಯ ಜನ ಇದ್ದಾರೆ ಅವರನ್ನ ಅತ್ಯಂತ ಸಾಧ್ಯ ಆದಷ್ಟು ಕಡಿಮೆ ಮಾಡುವ ಕೆಲಸ ಆಗಬೇಕಾಗಿದೆ ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿರುವಾಗ ಇರುವಾಗ ನಾವು ಯೂಟ್ಯೂಬ್ ಯೂಟ್ಯೂಬ್ನಲ್ಲಿ ಮಾಡ್ತಿದ್ದಾರೆ ಅನ್ನೋ ಏಕೈಕ ಕಾರಣಕ್ಕಾಗಿ ನಕಲಿ ಪತ್ರಕರ್ತರು ಅನ್ನೋದು ಬೇಡ ಪತ್ರಿಕೋದ್ಯಮ ಅನ್ನೋದು ಯಾವಾಗಲೂ ಆತ್ಮಸಾಕ್ಷಿಗೆ ಸಂಬಂಧಿಸಿದ ವಿಷಯ ನಾವು ನಮ್ಮ ಆತ್ಮಸಾಕ್ಷಿ ಉತ್ತರ ಕೊಡ್ತೀವಿ ಕೆಲಸ ಮುಗಿಸಿ ಮನೆಗೆ ಹೋದ್ಮೇಲೆ ಇವತ್ತು ನಾನು ಏನು ಮಾಡಿದೆ ಅಂತ ನಮಗೆ ನಾನು ಸಿಕ್ತು ಒಂದು ಪೇಪರ್ನವ್ರ ಹತ್ರ ಹೋಗಿದ್ದೆ ನ್ಯಾಯ ಸಿಕ್ತು ಅಂತ ಯಾವುದೋ ಒಂದು ಅಪರಿಚಿತ ಮನೆಯವರು ತಮ್ಮಲ್ಲಿ ನಮ್ಮನ್ನು ನೆನೆಸ್ತಾರೆ ಅದು ನಮಗೆ ದೊಡ್ಡ ತಿನ್ನುವಂತ ದೊಡ್ಡ ಸನ್ಮಾನ ದೊಡ್ಡ ಪ್ರಶಸ್ತಿ ಅಂದ್ರೆ ಅದು ಆ ಆತ್ಮಸಂತೃಪ್ತಿಗಾಗಿ ನಾವು ಕೆಲಸ ಮಾಡುವಂಥವ್ರು ಪತ್ರಕರ್ತ ವೃತ್ತಿಯಲ್ಲಿ ಅವಕಾಶಗಳು ಕೂಡ ಜಾಸ್ತಿ ಆದವು ವೃತ್ತಿನೇ ವಿಸ್ತಾರಗೊಂಡಿತು ಮುಂಚೆ ಸಮಾಜದ ಮಧ್ಯದಲ್ಲಿ ಇಷ್ಟು ಪತ್ರಕರ್ತರು ಇರಲಿಲ್ಲ ಮತ್ತು ಸಂಖ್ಯೆ ಜಾಸ್ತಿ ಆದಾಗ ಸಮಸ್ಯೆಗಳು ಜಾಸ್ತಿ ಆಗ್ತವೆ ಅನೇಕ ವಿಷಯಗಳ